Guys, welcome back. ನೀವು ನೋಡ್ತೀರಾ ಕಿರಣ್ ಯೂಟ್ಯೂಬ್ ಚಾನಲ್. ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿರುವಂಥ one of the most historical and famous place ತೋರ್ಸಕ್ಕೆ. Guys, welcome back. ನೀವು ನೋಡ್ತೀರಾ ಕಿರಣ್ ಯೂಟ್ಯೂಬ್ ಚಾನಲ್. ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿರುವಂಥ one of the most historical and famous place ತೋರ್ಸಕ್ಕೆ ಬಂದಿದ್ದೀನಿ. ನನ್ನ ಹಿಂದೆ ನೋಡ್ತಿದ್ದೀರಾ ಶ್ರೀ ಕ್ಷೇತ್ರ ಗೊಡಚಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಸೊ ನೋಡಿ, ಅದೇ ಮೈನ್ ರೋಡು. ಆ ಮೈನ್ ರೋಡ್ ಏನು ಕಾಣಿಸ್ತಿದೆ, ಆ ಮೈನ್ ರೋಡಿಂದ ಸೀದಾ ಹಿಂಗೆ ಒಳಗಡೆ ಬಂದರೆ ಇಲ್ಲಿ ಎಲ್ಲ ಹಾಸ್ಟೆಲ್ಸ್ ಇದೆ, ಅಂದರೆ ವಸತಿ ಗೃಹಗಳು ಎಲ್ಲ ನೋಡ್ಬೋದು. ಇದೆಲ್ಲ ವಸತಿ ಗೃಹಗಳು ಹಾಗೂ ಇದೆಲ್ಲ ಕಾರ್ ಪಾರ್ಕಿಂಗ್ ಕಾಣಿಸುತ್ತೆ. ಸೊ ಹಂಗೆ ಮುಂದೆ ಬಂದರೆ ಇಲ್ಲಿ ಕೂಡ ವಸತಿ ಗೃಹ ಕಾಣಿಸುತ್ತೆ. ಇದು ಭದ್ರಕಾಳಿ ವಸತಿ ಗೃಹ ಅಂತ. ಇಲ್ಲಿ ಕೂಡ ದೇವಸ್ಥಾನಕ್ಕೆ ಬೇಕಾಗಿರೋ ಅಂಥ ಸಾಮಗ್ರಿಗಳು, ತೆಂಗಿನಕಾಯಿ, ಹೂವು, ಹಣ್ಣು ಎಲ್ಲ ಸಿಗುತ್ತೆ. ಸೊ ಈ ವಸತಿ ಗೃಹ ಬಂದು ವೀರಭದ್ರೇಶ್ವರ ವಸತಿ ಗೃಹ ಅಂತ. ದೇವಸ್ಥಾನ ಆಪೋಸಿಟೇ ನಿಮ್ಗೆ ಎರಡು ನೋಡೋಕೆ ಕಾಣಿಸುತ್ತೆ. ಈ ಕಡೆ ಬಂದರೆ ಮೈನ್ ದೇವಸ್ಥಾನ ಆರ್ಚು ಇದೆ ನೋಡಿ. ಶ್ರೀ ಕ್ಷೇತ್ರ ಗೊಡಚಿ ವೀರಭದ್ರೇಶ್ವರ ಸ್ವಾಮಿ ಆರ್ಚು ಮೈನ್ ನೀವು ನೋಡ್ತಾ ಇರೋದು. ಸೊ ಇಲ್ಲಿಂದ ಆರ್ಚ್ ಒಳಗಡೆ ಹೋಗಿ ನೋಡ್ಕೊಂಬರೋಣ ಬನ್ನಿ ದೇವಸ್ಥಾನ. ಸೊ ಗೈಸ್, ಏನಂದರೆ ಇನ್ನೊಂದು ವಿಶೇಷ, ಇಲ್ಲಿ ನೋಡಿ ಬ್ಯಾನರ್ ಹಾಕಿದ್ದಾರೆ. ಸೊ ವೀರಭದ್ರೇಶ್ವರ ಗೊಡಚಿ ಟ್ರಸ್ಟು ಜಾತ್ರೆ ಇದೆ ಅಂತೆ, ರಥೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಕೂಡ ಇದೆ. ಸೊ ಅದು ಬೋರ್ಡ್ ನಿಮಗೆ ತೋರಿಸ್ತಾ ಇರೋದು. ಸೊ ಇವಾಗ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ. ಸೊ ಇದು ಮೈನ್ ಆಫೀಸು. ಇಲ್ಲಿ ಚೀಟಿ ಗೀಟಿ ಹಾಗೂ ಏನಾದರೂ ನೀವು ಅರ್ಚನೆ ಗಿರ್ಚನೆ ಮಾಡಿಸ್ಬೇಕಂದ್ರೆ, ದಾಸೋಹ ಕೊಡ್ತೀರಂದರೆ ಅದರದ್ದು ಮೈನು ಆಫೀಸು. ಇಲ್ಲಿಂದ ಈ ಕಡೆ ಬಂದರೆ ಇಷ್ಟು ವಿಶಾಲವಾದ ಜಾಗ ಐತೆ ಹಾಗೂ ಇಲ್ಲೊಂದು ಅಲ್ಲಿ ಮರ ಕೂಡ ಇದೆ. ಸೊ ಇದು ನೋಡ್ತಾ ಇರೋದು ನೀವು ತೆಂಗಿನಕಾಯಿ ಒಡೆಯೋ ಜಾಗ. ಒಂದು ತೆಂಗಿನಕಾಯಿ ಹೊಡಿಬೇಕಂದ್ರೆ 2 ರೂಪಾಯಿ ಅಂತೆ. ಸೊ ಆರ್ಚಿಂದ ಬಂದ ತಕ್ಷಣ ಈ ಕಡೆನೇ ಮೈನ್ ದೇವಸ್ಥಾನ ಕಾಣಿಸುತ್ತೆ. ವೀರಭದ್ರೇಶ್ವರ ಸ್ವಾಮಿ ಕ್ಷೇತ್ರ ಕುರ್ಚಿ ಹತ್ರ ಇರೋದು. ಇದು ತುಂಬ ಹಳೆಯ ಕಾಲದ್ದು ದೇವಸ್ಥಾನ. ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರಸಿದ್ಧವಾಗಿರುವಂಥ ದೇವಸ್ಥಾನ, ಹೆಸರುವಾಸಿಯಾಗಿದೆ. ಇದೆಲ್ಲ ದೇವಸ್ಥಾನ. ಸೊ ದೇವಸ್ಥಾನದ ಸೀದಾ ಹಿಂಗೆ ಬಂದರೆ ಇಲ್ಲೊಂದು ರಥ ಕಾಣಿಸುತ್ತೆ ನೋಡಿ. ಇದೇ ಮೈನ್ ರಥ. ಸೊ ಆಗಿನ ಕಾಲದಲ್ಲಿ ಈ ರಥನ ಜಾತ್ರೆಗೋಸ್ಕರ ಯೂಸ್ ಮಾಡ್ತಿದ್ರು. ಸೊ ಇದೇ ಮೈನ್ ರಥ.
ಕಟ್ಟಿ ಹತ್ರ ಇನ್ನೊಂದು ದೇವಸ್ಥಾನ ಮಾಡಿದ್ದಾರೆ ನವಗ್ರಹ ಥರ. ಸೊ ಆ ದೇವಸ್ಥಾನ ಕೂಡ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ.
ಗೈಸ್, ಮೈನ್ ನೀವು ನೋಡ್ತಾ ಇರೋದು ಆರ್ಚು. ಮೈನು ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣ ಮಾಡಿರುವಂತಹ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ನಿಮಗೂ ಕೂಡ ದರ್ಶನ ಮಾಡಿಸ್ಕೊಂಬರ್ತೀನಿ, ಬನ್ನಿ ನೋಡ್ಕೊಂಬರೋಣ. ಗೈಸ್, ಎಂಟ್ರಿ ಬಂದ ತಕ್ಷಣ ನಿಮಗೆ ಮೈನ್ ಕಾಣಿಸೋದೆ ವೀರಭದ್ರೇಶ್ವರ ಅಂತ ಮೈನ್ ಗರ್ಭಗುಡಿ ಕಾಣಿಸುತ್ತೆ. ಸೊ ಗರ್ಭಗುಡಿ ಮುಂದ್ಗಡೆನೆ ಒಂದು ದೊಡ್ಡದಾಗಿ ದೀಪ ಸ್ತಂಭವನ್ನು ಕೂಡ ನಾವು ನೋಡಬಹುದು. ಸೊ ಮೈನ್ ಎಂಟ್ರೆನ್ಸ್ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ವಿಡಿಯೋ ಮಾಡೋ ಹಾಗಿಲ್ಲ, ಸೊ ಹಾಗಾಗಿ ನಾನೊಂದು ಫೋಟೋ ಕೂಡ ಅಪ್ಲೋಡ್ ಮಾಡ್ತೀನಿ ನೋಡಿ. ಸೊ ಇದು ಮೈನ್ ಎಂಟ್ರೆನ್ಸು, ನಾವು ಬರುತ್ತಿರುವಂತಹ ಜಾಗ. ಸೊ ಇವಾಗ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬರೋಣ ಬನ್ನಿ.
ದರ್ಶನ ಮಾಡಿಕೊಂಡು ಎಕ್ಸಿಟ್ ಆಗದೆ. ಸೊ ಎಕ್ಸಿಟಿಂದ ಆಚೆ ಹೋಗ್ತಾ ಇದ್ದೀನಿ ಇವಾಗ. ದೇವಸ್ಥಾನ ದರ್ಶನ ಮಾಡಿಸ್ಕೊಂಡು ಆಚೆ ಬಂದೆ. ಸೊ ವಿಭೂತಿ ಪಟ್ಟ ಬಳ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬಂದೆ.
ಗೈಸ್, ಇದು ಶನೇಶ್ವರ ಸ್ವಾಮಿ ದೇವಸ್ಥಾನ, ಅದು ಕೂಡ ನಮಸ್ಕಾರ ಮಾಡ್ಕೊಂಡು. ಇಲ್ಲಿ ಏನು ಟಾರ್ಪಲ್ ಅಂದರೆ ಭಕ್ತಾದಿಗಳಿಗೆ ನಡ್ಕೊಂಡು ಓಡಾಡೋಕ್ಕೆ ಅನುಕೂಲ ಆಗಲಿ ಅಂತ ಶೀಟ್ ಹಾಕಿದಾರಲ್ಲ, ಅಲ್ಲೆಲ್ಲ ಕ್ಯೂ ಇರುತ್ತೆ, ಜಾತ್ರೆ ಕೂಡ ಇರುತ್ತೆ. ಸೊ ಇದೇ ಡಿಸೆಂಬರ್ ಅಂದರೆ ಇದೇ ತಿಂಗಳಲ್ಲಿ 20ನೇ ತಾರೀಕು ಮೇಲೆ ಜಾತ್ರೆ ಮಹೋತ್ಸವ ಅದ್ಧೂರಿಯಾಗಿ ನಡೆಯುತ್ತಿರುತ್ತದೆ. ಸುಮಾರು 3 ದಿನಗಳ ಕಾಲ ನೂಲು ಹುಣ್ಣಿಮೆ ಟೈಮಲ್ಲಿ ಅದ್ಧೂರಿಯಾಗಿ ಜಾತ್ರೆ ಹಾಗೂ ಇತ್ಯಾದಿ ಕಾರ್ಯಕ್ರಮಗಳು ನಡೆಯುತ್ತಿರುತ್ತದೆ. ಈ ದೇವಸ್ಥಾನದಲ್ಲಿ ಸ್ವಲ್ಪ ಮುಂದೆ ನಡ್ಕೊಂಬಂದರೆ ಇವಾಗ ನಿಮಗೆ ಭದ್ರಕಾಳಿ ಅಮ್ಮನವರ ದೇವಸ್ಥಾನವನ್ನು ಕೂಡ ನೋಡಬಹುದಾಗಿದೆ.
ಗೈಸ್, ಇವಾಗ ದೇವಸ್ಥಾನ ಸುತ್ತಲೂ ನಿಮಗೆ ತೋರಿಸ್ಕೊಂಬರ್ತೀನಿ. ಗರ್ಭಗುಡಿಯಲ್ಲಿ ಯಾವುದೇ ಕಾರಣಕ್ಕೂ ವೀಡಿಯೋ ಫೋಟೋ ತೆಗಿಯೋಕ್ಕೆ ಬಿಟ್ಟಿಲ್ಲ. ಸೊ ನಿಮಗೋಸ್ಕರ ಗರ್ಭಗುಡಿಲಿ ಫೋಟೋ ತೆಗ್ದಿದ್ದೀನಿ. ಸೊ ಫೋಟೋ ಹಾಕ್ತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಆಚೆ ದೇವಸ್ಥಾನದ್ದು ರಥೋತ್ಸವ ಹಾಗೂ ರಥಗಳೆಲ್ಲ ಇರುತ್ತೆ. ಸೊ ಬನ್ನಿ ನೋಡ್ಕೊಂಬರೋಣ. ಸೊ ಅದು ಮೈನ್ ಎಂಟ್ರೆನ್ಸು ದೇವಸ್ಥಾನಕ್ಕೆ ಒಳಗಡೆ ಹೋಗಿ. ಸೊ ಇಲ್ಲಿಂದ ಆಚೆ ಬರಬೇಕು. ಸೊ ಆಚೆ ಬಂದ ತಕ್ಷಣ ಈ ಕಡೆಯಿಂದ ಹೋದರೆ ಸೊ ಮುಂದೆ ಗೋಪುರ ಎಲ್ಲ ಕಾಣಿಸ್ತಾ ಇದೆ ನೋಡಿ. ಸೊ ಇದೇ ಮೈನು ಗೋಪುರ. ಗೊತ್ತಿಲ್ಲ ಅಷ್ಟೇ.
ಗೈಸ್, ನಾನು ಈ ದೇವಸ್ಥಾನಕ್ಕೆ ನಮ್ಮ ಫ್ರೆಂಡ್ ಮದುವೆ ಇತ್ತಂತ ಹೋಗಿದ್ದು. ಸೊ ತುಂಬಾ ಸೂಪರಾಗಿತ್ತು ದೇವಸ್ಥಾನ. ಹಾಗೂ ದೇವಸ್ಥಾನದಲ್ಲಿ ಮದುವೆ ಸಮಾರಂಭಗಳನ್ನ ನಡೆಸಿಕೊಡಲಾಗುತ್ತದೆ. ಹಾಗೂ ಗುಗ್ಗಳ ಶಾಸ್ತ್ರ ಅಂತ ಕಾರ್ಯಕ್ರಮ ಮಾಡ್ತಾರೆ. ಆ ಕಾರ್ಯಕ್ರಮದ ವಿಡಿಯೋ ಕೂಡ ಈ ವಿಡಿಯೋ ಡಿಸ್ಕ್ರಿಪ್ಷನ್ನ ಲಿಂಕಲ್ಲಿ ಕೊಟ್ಟಿರ್ತೀನಿ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ತುಂಬ ಅದ್ಭುತವಾಗಿರುವಂಥ ಶಾಸ್ತ್ರ ಹಾಗೂ ಮದುವೆ ದಿನ ಮಾಡಿರುವಂಥ ಶಾಸ್ತ್ರ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಸೊ ಲಿಂಕು ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ಕ್ಲಿಕ್ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಗೈಸ್, ಫೈನಲ್ ಆಗಿ ದೇವಸ್ಥಾನದಿಂದ ಆಚೆ ಬರ್ತಾ ಇದ್ದೀನಿ, ದರ್ಶನ ಎಲ್ಲ ಮಾಡ್ಕೊಂಡು. ಸೊ ಇಲ್ಲಿ ಪ್ರತಿನಿತ್ಯ ಕೂಡ ಪ್ರಸಾದ ಇರುತ್ತೆ. ಸೊ ರಾತ್ರಿ 8 ಗಂಟೆಯಿಂದ 10 ಗಂಟೆವರೆಗೂ ಪ್ರಸಾದ ವಿನಿಯೋಗ ಇರುತ್ತಂತೆ. ಗೈಸ್, ಅನ್ನ ದಾಸೋಹ ಹತ್ರ ಒಳಗಡೆ ಬಂದಿದ್ದೀನಿ. ಇಲ್ಲಿ ನೋಡ್ತಿದ್ದೀರಾ, ಸುಮಾರು ಮಹಾನ್ ವ್ಯಕ್ತಿಗಳು ಹಾಗೂ ಮೇಧಾವಿಗಳು ಹೆಸರು ಸಮೇತ ಇಲ್ಲಿ ಫೋಟೋಗಳನ್ನ ಹಾಕಿದ್ದಾರೆ. ಅಕ್ಕ ಮಹಾದೇವಿ, ಶ್ರೀಶೈಲ್ ಮಲ್ಲಿಕಾರ್ಜುನ ಹಾಗೂ ಸ್ವಾಮಿ ವಿವೇಕಾನಂದ, ಪರಮಹಂಸ, ಅಕ್ಕ ಮಹಾದೇವಿ ಇವರು ಸಮಾಜಕ್ಕೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಹಾಗೂ ದಾನಗಳನ್ನು ಮಾಡಿದ್ದಾರೆ. ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ಹಾಗೂ ಇನ್ನು ಮುಂತಾದ ಹಲವಾರು ಮಹಾನ್ ಪುರುಷರ ಭಾವಚಿತ್ರಗಳನ್ನು ನಾವು ಈ ಅನ್ನ ದಾಸೋಹ ಸಮಯದಲ್ಲಿ ನೋಡಬಹುದಾಗಿದೆ. ದಾಸೋಹ ಸಮಯದಲ್ಲಿ ಇಂತಹ ಮಹಾನ್ ವ್ಯಕ್ತಿಗಳ ಭಾವಚಿತ್ರಗಳನ್ನು ನಾವು ನೋಡಬಹುದು. ಗೈಸ್, ಪ್ರತಿನಿತ್ಯ ಇಲ್ಲಿ ಸಂಜೆ ಟೈಮಲ್ಲಿ ಅನ್ನ ದಾಸೋಹ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿ ಇರುತ್ತೆ ಪ್ರಸಾದ ಕೂಡ. ಗೈಸ್, ಪ್ರಸಾದ ತಿನ್ಕೊಂಡು ಮ್ಯೂಸಿಕ್ ಕೇಳ್ತಾ ಇತ್ತು. ಸೊ ಆಚೆ ಬಂದು ನೋಡಿದ್ರೆ ಸೂಪರ್ ಆಗಿ ಡ್ಯಾನ್ಸಿಂಗ್ ಎಲ್ಲ ಮಾಡ್ತಾ ಇದ್ರು. ನೀವು ಕೂಡ ನೋಡಿ. ಸೊ ನಮ್ಮ ಫ್ರೆಂಡ್ ಮದುವೆ ಅಂತ ಹೇಳಿದ್ನಲ್ಲ, ಸೊ ಅದರದ್ದೇ ಇದೆಲ್ಲ ಕಾರ್ಯಕ್ರಮಗಳು.
ಮಾಡ ಮಾಡ, ಡ್ಯಾನ್ಸ್ ಮಾಡ.